ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, santro ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
Sir, two thousand five.
Two thousand five ಮಾಡಲು.
ಹಾಂ.
ಓನರ್ ಎಷ್ಟಾಗಿದ್ರಣ?
ಹಾಂ, ತರ್ಡ್ ಓನರ್ದಾಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಫ್ ಸಿ ರನ್ನಿಂಗ್ ಇದೆ ಇನ್ನೂ ಒಂದು ವರ್ಷ.
ಹ್ಞೂ ಅದು ಇನ್ಶೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ. ಇಲ್ಲ, ಕ- ಅವರೇ ಮಾಡಿಸ್ಕೊಬೇಕು ಸರ್.
ಅವರೇ ಮಾಡಿಸ್ಕೋಬೇಕು.
ಹಾಂ.
ಲೋನ್ ಇಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಆಗಿದೆ ಸರ್, ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಹೊಡಿದೆ.
ಒಂದು ಲಕ್ಷ ಎಂಬತ್ತು ಸಾವಿರ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ಗಳು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು interior?
Petrol petrol.
Petrol variant.
ಹಾಂ.
ಪವರ್ ವಿಂಡೋ ಅವರೆಲ್ಲ ಬರಲ್ವಾ?
ಹಾಂ, ಪವರಿಂದ ಇದೆ ಸರ್.
ಪವರ್ ವಿಂಡೋ ಬರ್ತದೆ.
ಹಾಂ.
Power window, power steering system ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ ಸರ್, ಒರಿಜಿನಲ್ ಪೇಂಟೆ, ಒರಿಜಿನಲ್ ಪೇಂಟಲ್ಲಿ ಇದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಒಂದು ಹದಿನಾರರಿಂದ ಹದಿನೇಳು ಬರ್ತದೆ ಸರ್.
ಹದಿನಾರಿಂದ ಹದಿನೇಳು.
ಹ್ಞೂ.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಸರ್, ಇದು airport road, Yelahanka.
Yelahanka airport road.
ಹಾಂ, ಆಲ್ರೆಡಿ ಇರೋದು ಇಲ್ಲಿ ಸಿಗ್ನಾಕ್ನಳ್ಳಿಯಲ್ಲಿ ಇದೆ ಗಾಡಿ.
ಹಾಂ ಹಾಂ
ಅಲ್ಲಿ ಬಿಟ್ಟಿದ್ದೀವಿ. ಇಲ್ಲಿ ಜ- ಇಲ್ಲಿ ಜಾಗ ಇಲ್ಲ ಅಂತ ಅಲ್ಲಿ ಬಿಟ್ಟಿದ್ದೀವಿ. ಸಿಗ್ನಾಕ್ನಲ್ಲಿ, ಯಲಹಂಕ, ದೊಡ್ಡಬಳ್ಳಾಪುರ ರೋಡು.
ಹಾಂ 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 ಹೌದಾ?
ಅಲ್ಲಿದೆ ಸರ್. ಸಿಗ್ನಾಕ್ನಲ್ಲಿ ಅಂತ.
ರೇಟ್ ಎಷ್ಟು ಹೇಳ್ತೀರಾ ಸರ್ ಗಾಡಿಗೆ?
ಒಂದೂವರೆ ಹೇಳ್ತಾ ಇದ್ದೀನಿ ಸರ್.
ಒಂದೂವರೆ.
ಹಾಂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಆಗ್ತದೆ ಸರ್.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು ಸರ್.
ಒಂದು ನಲ್ವತ್ತು ಕೊಡ್ತೀರಾ ಫೈನಲು?
ಹೌದು ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ನಿಮ್ಮ ಕಡೆ ಬಂದರೆ ಒಂದು ಮಾಡಿಕೊಡ್ತೀನಿ ಸರ್.
Thank you.
ಹಾಂ ಸರ್, ಸ್ವಲ್ಪ ಬೇಗನೆ ಒಂದು ಸ್ವಲ್ಪ ನೋಡಿ ಸರ್.
ಓಕೆ, ನಾ ಕಂಪ್ಲೀಟ್ ಮಾಡ್ತೀವಿ.
ಅರ್ ಹಾಂ, ಅರ್ಜೆಂಟಲ್ಲಿ.